ದುಡ್ಡಿಗಾಗಿ ನಾನ್ಸೆನ್ಸ್ ಸಿನಿಮಾ ಮಾಡಿದ್ದೇನೆ ಎಂದ ಪ್ರಕಾಶ್ ರೈ. ಪ್ರಕಾಶ್ ರಾಜ್ ತಮ್ಮನ್ನ ತಾವು ಒಂದು ಕಲರ್ಗೆ ಹೋಲಿಸುತ್ತಾರೆ. ಆದ್ರೆ ತಾವೊಂದು ಇಡೀ ಪೇಂಟಿಂಗ್ ಅಂತ ಎಲ್ಲೂ ಹೇಳಿಕೊಳ್ಳುವುದಿಲ್ಲ. ತಾವು ಯಾವ ಬಣ್ಣಕ್ಕೆ ಆಯ್ಕೆ ಆಗಿರುತ್ತೇವೆಯೋ ಅದನ್ನ ಚೆನ್ನಾಗಿ ಮಾಡಬೇಕು ಅನ್ನೋದು ಪ್ರಕಾಶ್ ರಾಜ್ ಅವರ ಒಟ್ಟು ಮಾತಿನ ಚಿತ್ರಣವೇ ಆಗಿದೆ. ಪ್ರಕಾಶ್ ರಾಜ್ ಯಾವ ಭಾಷೆಯಲ್ಲಿ ಯೋಚನೆ ಮಾಡ್ತಾರೆ? ದಕ್ಷಿಣ ಭಾರತದ ಸ್ಪೆಷಲ್ ನಟ ಪ್ರಕಾಶ್ ರಾಜ್ ಎಲ್ಲರ ಮುಂದೆ ಓಪನ್ ಅಪ್ ಆಗೋದಿಲ್ಲ. ಹಾಗೇನಾದ್ರೂ ಆದ್ರೆ ಸ್ವತಃ ಪ್ರಕಾಶ್ ಅವರಿಗೇನೆ ಅನಿಸ್ಬೇಕು. ಅವರನ್ನ ಅಪ್ರೋಚ್ ಮಾಡೋರ ಮೇಲೂ ಇದು ಅವಲಂಬನೆ ಆಗಿರುತ್ತದೆ. ಹಾಗೆ ಮನಸ್ಸು ಬಿಚ್ಚಿ ಪ್ರಕಾಶ್ ರಾಜ್ ಇದೀಗ ಸಂದರ್ಶನ ಒಂದರಲ್ಲಿ ಮಾತನಾಡಿದ್ದಾರೆ. ಅವರ ಮಾತಿನ ಒಟ್ಟು ಚಿತ್ರಣ ವಿಶೇಷವಾಗಿಯೇ ಇದೆ. ಅವರ ಮನಸ್ಸಿನ ಈ ವಯಸ್ಸಿನ ಕನ್ನಡಿ ಅಂತ ಕಾಣಿಸುತ್ತಿದ್ದಾರೆ. ಆದ್ರೆ ಇವರ ಸಿನಿಮಾ ಜೀವನದಲ್ಲಿ ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡಿದ್ದಾರೆ. ಆದ್ರೆ ಇವುಗಳಲ್ಲಿ ಕೆಲವು ಒಳ್ಳೆ ಸಿನಿಮಾಗಳು ಇವೆ, ಇನ್ನು ಕೆಲವು ಕೆಟ್ಟ ಸಿನಿಮಾಗಳು ಇವೆ. ಕೆಟ್ಟ ಸಿನಿಮಾಗಳನ್ನ ದುಡ್ಡಿಗಾಗಿಯೇ ಮಾಡಿದ್ದಾರೆ. ಪ್ರಕಾಶ್ ರಾಜ್ ಯಾಕೆ ವಿಭಿನ್ನವಾಗಿಯೇ ಕಾಣಿಸ್ತಾರೆ ಗೊತ್ತೇ? ಪ್ರಕಾಶ್ ರಾಜ್ ಎಲ್ಲರ ರೀತಿಯ ನಟ ಅಲ್ವೇ ಅಲ್ಲ. ಅಡುಗೆ, ನಟನೆ, ಓದು, ಸಾಹಿತ್ಯ ಜೊತೆಗೆ ಡ್ರಾಮಾ ಹೀಗೆ ಮಲ್ಟಿ ಟಾಸ್ಕಿಂಗ್ನಲ್ಲಿಯೇ ತೊಡಗಿಸಿಕೊಂಡಿರುತ್ತಾರೆ. ಕೃಷ್ಣೆಯಲ್ಲೂ ಆಸಕ್ತಿ ಹೊಂದಿದ್ದಾರೆ. ತಮ್ಮದೇ ಆದ ಒಂದು ಫಾರ್ಮ್ ಹೌಸ್ ಮಾಡಿಕೊಂಡಿದ್ದಾರೆ. ಅಲ್ಲಿಗೆ ನೆಮ್ಮದಿಯ ಬದುಕು ಸಾಗಿಸುತ್ತಿದ್ದಾರೆ. ಕೃಷ್ಣೆಯಲ್ಲಿ ತೊಡಗಬೇಕು ಅನ್ಸಿದ್ರೆ ಅದರಲ್ಲೂ ತನ್ಮಯರಾಗುತ್ತಾರೆ. ಅವರ ಬಳಿ ಟೈಮ್ ಇಲ್ವೇ ಇಲ್ಲ ಅಂತ ಹೇಳೋಕೆ ಆಗೋದಿಲ್ಲ. ವಿಶ್ವದಲ್ಲಿ ಯಾರು ಬ್ಯುಸಿಯೆಸ್ಟ್ ಮ್ಯಾನ್ ಅನ್ನೋದಕ್ಕೆ ಇವರ ಬಳಿ ಒಂದು ಮಾತಿದೆ. ಯಾರು ಬ್ಯುಸಿಯೆಸ್ಟ್ ಅಂದ್ರೆ ಯಾರ ಬಳಿ ಬೇರೆಯದನ್ನ ಮಾಡೋಕೆ ಸಮಯ ಇದೆಯೇ ಅವರೇ ಬ್ಯುಸಿಯೆಸ್ಟ್ ಮ್ಯಾನ್ ಅಂತಲೇ ಹೇಳ್ತಾರೆ.